ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂತಹದ್ದು ಒಂದು ಸೌತೆಕಾಯಿ ಸಲಾಡ್. ಸಾಮಾನ್ಯವಾಗಿ ಸೌತೆಕಾಯಿ ಪೀಸ್ ಮಾಡಿ ಹಚ್ಕೊಂಡು ತಿಂತಾರೆ, ಇಲ್ಲ ಅಂತಂದರೆ ಅದನ್ನು ಮೊಸರಿಗೆ ಹಾಕಿ ರಾಯ್ತ ಥರ ಮಾಡ್ತಾರೆ. ಇದು ಒಂದು ಚೇಂಜ್. ಈಗ ಸೌತೆಕಾಯಿ ಹಚ್ಕೊಂಡು ತಿನ್ಬೋದು ರಾತ್ರಿಗೆ, ಆದರೆ ದಿನಾನೂ ಅದೇ ಮಾಡಿದಾಗ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಸೊ ಅಂಥ ಸಮಯದಲ್ಲಿ ವಾರಕ್ಕೊಂದು 2 ಸಲ ನಾವು ಇದನ್ನ ಸೌತೆಕಾಯಿ ಈ ರೀತಿ ಈಗ ನಾವು ತೋರಿಸುವಂಥ ಸಲಾಡ್ ಮಾಡಿ ತಗೊಂಡಾಗ ನಮಗೆ ಬಾಯಿ ರುಚಿಗೂ ಒಂದು ವೆರೈಟಿನೂ ಸಿಗುತ್ತೆ, ಹಾಗೆ ನಮ್ಮ ದೇಹಕ್ಕೆ ಫೈಬರ್ ಹೆಚ್ಚಿನ ಅಂಶ ಕೊಟ್ಟು ಫ್ಯಾಟ್ ಮೆಟಬಾಲಿಸಮ್ ಅದನ್ನು ಸರಿ ಮಾಡೋದಕ್ಕೂ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಈ ಸೌತೆಕಾಯಿ ಸಲಾಡ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಸೌತೆಕಾಯಿ ಸಲಾಡ್ ಬೇಕಾಗಿರುವ ಸಾಮಗ್ರಿಗಳು: ತುರಿದ ಸೌತೆಕಾಯಿ, ಸಾಸಿವೆ, ಸೈಂಧವ ಉಪ್ಪು, ಕಡಲೆಬೇಳೆ, ಕಾಳು ಮೆಣಸಿನ ಪುಡಿ, ತೆಂಗಿನ ಎಣ್ಣೆ, ಉದ್ದಿನ ಬೇಳೆ. ಈ ಸೌತೆಕಾಯಿ ಸಲಾಡ್ಗೆ ಮೊದಲನೇದಾಗಿ ಇಲ್ಲಿ ಸೌತೆಕಾಯಿನ ತುರಿದಿರುವಂಥ ಸೌತೆಕಾಯಿನ ತಗೊಂಡಿದ್ದೀವಿ. ಈಗಿಲ್ಲ ನಾನು ನಿಮಗೆ ತೋರಿಸ್ತಾ ಇರೋದು 1 ಕಪ್ಪಷ್ಟು ಸೌತೆಕಾಯಿ ಸಲಾಡ್. ನಿಮಗೆ ಹೊಟ್ಟೆ ತುಂಬ ಬೇಕಾಗಿರುವಷ್ಟು ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಇಲ್ಲಿ ಯಾವುದೇ ರೀತಿಯಾದಂತಹ ಕ್ವಾಂಟಿಟಿ ಲಿಮಿಟ್ ಬರೋದಿಲ್ಲ. ಆದರೆ ನೈಟಿಗೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಅಂಶ ಬೇಡ ಅಂತ ಹೇಳ್ತೀವಿ. ಹಾಗಾಗಿ ಎಣ್ಣೆಲಿ ಕರೆದಿರುವಂಥದ್ದು ಸಿಹಿ ಅಂಶಗಳು ಅಥವಾ ಸೀರಿಯಲ್ಸು ಅಥವಾ ಪಲ್ಸಸ್ ಇದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಈ ತುರಿದಿರುವಂತಹ ಸೌತೆಕಾಯಿಗೆ ಈಗ ಒಂದು ಒಗ್ಗರಣೆನ ಸೇರಿಸ್ಕೊಳ್ಳೋಣ. ಫ್ಯಾಟ್ ಅಂಶ ರಾತ್ರಿ ಹೊತ್ತು ಬೇಡ ಅಂದ್ವಿ. ಫ್ಯಾಟ್ ಅಂಶ ಅಂತಂದರೆ ಎಣ್ಣೆಲಿ ಕರ್ದಿರೋದು ಅಂತ ಅರ್ಥ. ಆದರೆ ಇಲ್ಲಿ ಉಪಯೋಗಿಸುವಂತಹ 1 ಚಮಚ ಅಥವಾ 2 ಚಮಚ ಎಣ್ಣೆ ಖಂಡಿತವಾಗ್ಲೂ ಯಾವುದೇ ತೊಂದರೆ ಆಗೋದಿಲ್ಲ. ಇದು ಬರೀ 1 ಕಪ್ ಇರೋದ್ರಿಂದ ನಾನೊಂದು 2 ಚಮಚ ಎಣ್ಣೆನ ಇದಕ್ಕೆ ಸೇರಿಸಿದ್ದೀನಿ. ಅಂದರೆ ಜಾಸ್ತಿ ಇದ್ದಾಗ ಇದೊಂದು 2.5ರಿಂದ 3 ಚಮಚವರೆಗೂ ಎಣ್ಣೆನ ಸೇರಿಸ್ಕೋಬೋದು. ಎಣ್ಣೆನಲ್ಲಿ ಕೂಡ ಈಗ ಸೇರಿಸಿರುವಂಥದ್ದು ತೆಂಗಿನ ಎಣ್ಣೆ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, 1/4 ಚಮಚ ಅಷ್ಟು ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ, ಇದು ಎರಡನ್ನೂ ಸೇರಿಸಿರುವಂತಹ ಮಿಕ್ಸ್ಚರು ಒಂದು 1/4 ಚಮಚ ಅಷ್ಟು ಸೇರಿಸ್ಕೊಳ್ಳೋಣ. ರಾತ್ರಿ ಹೊತ್ತಿಗೆ ಪಲ್ಸಸ್ ಬೇಡ ಅಂದೆ. ಪಲ್ಸಸ್ ಅಂತಂದಾಗ ಹೆಚ್ಚಿನ ಅಂಶದಲ್ಲಿ ಈಗ ಕಾಳು ಪಲ್ಯ ಇರ್ಬೋದು, ಇಲ್ಲ ಬೇಳೆ ಸಾರು ಇರ್ಬೋದು, ದಾಲ್ ಇರ್ಬೋದು, ಅಂಥದನ್ನು ಅವಾಯ್ಡ್ ಮಾಡಿ. ಇಲ್ಲಿ ಇದು ಮೈಲ್ಡ್ ಪಲ್ಸ್, ಅಂದರೆ ಎರಡೂ ಸೇರಿ ಒಂದು 1/4 ಚಮಚ ಇರೋದ್ರಿಂದ ಮೈಲ್ಡ್ ಪಲ್ಸ್ ನಮಗೆ ಸೇರುತ್ತೆ ಹೊಟ್ಟೆಗೆ. ಸೊ that ಗ್ಯಾಸ್ಟ್ರಿಕ್ಕನ್ನು ಅಂದರೆ ಬೈಲ್ ಜ್ಯೂಸನ್ನು ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ರಾತ್ರಿ ಹೊತ್ತು ಪಲ್ಯ ಮಾಡಿ ತಿನ್ನಿ ಅಂತ ಹೇಳ್ತೀವಿ. ಆ ಪಲ್ಯದಲ್ಲಿ ಕೂಡ ಅಷ್ಟೇ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ ಸೇರ್ಸಕ್ಕೆ ಹೇಳ್ತೀವಿ. ಯಾಕಂದರೆ ಮೈಲ್ಡ್ ಪಲ್ಸು ನಮ್ಮ ಬೈಲ್ ಜ್ಯೂಸ್ ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಈಗ ಈ ಒಗ್ಗರಣೆನಲ್ಲಿ ಬೆಂದಿರುವಂತಹ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ನಾವು ಈ ತುರಿದಿರುವಂತಹ ಸೌತೆಕಾಯಿಗೆ ಸೇರಿಸ್ಕೊಳ್ಳೋಣ.
ಇದಕ್ಕೀಗ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ. ಇದಕ್ಕೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೋಬೋದು, ಆದರೆ ಇದಕ್ಕೆ ಮೊಸರು ಸೇರಿಸ್ಬೇಡಿ. ಮೊಸರು ತಿನ್ನೋದ್ರಿಂದ ವೆಯ್ಟ್ ಗೇನ್ ಜಾಸ್ತಿ ಆಗುತ್ತೆ. ಮೊಸರನ್ನ ಉಪಯೋಗಿಸೋದು ಒಳ್ಳೆಯದಲ್ಲ. ಮಜ್ಜಿಗೆ ಕುಡಿಬೋದು, ಆದರೆ ಸೌತೆಕಾಯಿ ತಿಂದ ಮೇಲೆ ಆಮೇಲೆ ಬೇಕಿದ್ರೆ ಈ ಸಲಾಡ್ ತಿಂದ ಮೇಲೆ ನೀವು ಮಜ್ಜಿಗೆನ ತಗೋಬೋದು, ಹಾಗೆ ತಗೋಬೇಡಿ. ಸೊ ಈ ಸೌತೆಕಾಯಿ ಸಲಾಡ್ ತಯಾರಾಗಿದೆ. ಇದನ್ನ ರಾತ್ರಿ ಹೊತ್ತು ತಗೊಳ್ಳಿ. ಇದು ತಿಂದಮೇಲೆ ನಿಮಗೆ ಬೇಕಂದ್ರೆ ಹಿಂದಿನ ಸಂಚಿಕೆಯಲ್ಲಿ ತೋರಿಸಿರುವಂಥ ಒಂದು ಕೋಕೋನಟ್ ಮಿಲ್ಕ್ ಶೇಕ್ ಇರ್ಬೋದು, ಇಲ್ಲ ಒಂದು ಲೋಟ ಮಜ್ಜಿಗೆ ಇರ್ಬೋದು, ನೀವು ಕುಡಿದು ಮಲಗ್ಬೋದು. ಕ್ವಾಂಟಿಟಿ ಇಷ್ಟೇ ಅಂತಿಲ್ಲ, ಹೊಟ್ಟೆ ತುಂಬ ತಗೊಳ್ಳಿ, ಏನು ತೊಂದರೆ ಇಲ್ಲ. ಆದರೆ ರಾತ್ರಿಗೆ ಬೇರೆ ಯಾವುದು ಆಹಾರಗಳು ತಗೊಳ್ದಲೆ ಈ ರೀತಿಯಾದಂತಹ ಸಲಾಡನ್ನು ತಗೊಳ್ಳೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ ಆಗೋಕ್ಕೆ ಸಹಾಯ ಆಗುತ್ತೆ.